ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಭಾನುವಾರ. ಶುಭ ಭಾನುವಾರದಂದು ಒಂದು ಬಹುದೊಡ್ಡ ಗುಡ್ ನ್ಯೂಸನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ತಂದಿದ್ದೀನಿ. ಸರ್ಕಾರಿ ನೌಕರರ ಸ್ವಂತ ಮನೆ ಕಟ್ಟುವ ಕನಸನ್ನು ನನಸಾಗಿಸುವಂತಹ ಮಾಹಿತಿ, ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶುಭ ಸುದ್ದಿ ಪ್ರತಿಯೊಬ್ಬರಿಗೂ ಶುಭವಾಗಲಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇರಬೇಕಾಗತ್ತೆ. ಬರುವಂಥ ಸ್ವಲ್ಪ ಸಂಬಳ ಹಾಗೂ ಪಿಂಚಣಿಯಲ್ಲಿ ಒಂದು ಪುಟ್ಟ ಮನೆಯನ್ನು ಕಟ್ಕೊಬೇಕು, ಫ್ಯಾಮಿಲಿಯಲ್ಲಿಗೆ ಸಮಯ ಕೊಡಬೇಕು. ನಾವು ರಿಟೈರ್ಡ್ ಆಗೋರೊಳಗೆ ಒಂದು ಮನೆಯನ್ನು ಕಟ್ಕೊಂಡು ನಾವು ಸರ್ಕಾರಿ ನೌಕರರಾಗಿ ಮಾಡಿರೋ ಸಾಧನೆ ಇದೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಬೇಕು ಅನ್ನೋ ಪ್ರತಿಯೊಬ್ಬ ನೌಕರರ ಆಸೆ ಇದ್ದೇ ಇರುತ್ತೆ. ಆದರೆ ಈಗ ಮನೆ ಕಟ್ಟೋದು ಎಷ್ಟು ಕಷ್ಟ ಅಂತ ಮನೆ ಕಟ್ಟಿದವರಿಗೆ ಗೊತ್ತಿರುತ್ತೆ. ಸ್ವಂತ ಹಣದಲ್ಲಿ ಮನೆ ಕಟ್ಟೋಕ್ಕಂತೂ ಸಾಧ್ಯನೇ ಇಲ್ಲ, ಸಾಲ ಮಾಡಲೇಬೇಕು. ಬ್ಯಾಂಕುಗಳಿಗೆ ಹೋದರೆ ದುಬಾರಿ ಬಡ್ಡಿ, ಫೈನಾನ್ಸ್ಗಳಿಗೆ ಹೋದರೆ ಮೀಟ್ರ್ ಬಡ್ಡಿ, ಇವುಗಳ ಮಧ್ಯದಲ್ಲಿ ಸರ್ಕಾರಿ ನೌಕರ ಬರೀ ಸಾಲ ಕಟ್ಟಿ ಕಟ್ಟಿ ಬೇಜಾರಾಗತ್ತೆ. ಇಂಥ ಸರ್ಕಾರಿ ನೌಕರರಿಗಾಗಿ ಸರ್ಕಾರ ಒಂದು ಅದ್ಭುತವಾದ ಗುಡ್ ನ್ಯೂಸನ್ನು ತಂದಿದೆ. ಯಾರ್ಯಾರು ಮನೆ ಕಟ್ಟಬೇಕು, ಸ್ವಂತ ಮನೆಯನ್ನು ಮಾಡ್ಕೊಬೇಕು ಅನ್ನೋ ಆಸೆ ಇದ್ದವರಿಗೆಲ್ಲರಿಗೂ ಇದು ವರದಾನವಾಗುವಂತಹ ಮಾಹಿತಿ. ಸ್ನೇಹಿತರೆ, ನಾವು ಮನೆ ಕಟ್ಟೋ ವಿಚಾರಕ್ಕಾಗಿ ಹೊರಗಡೆ ಎಲ್ಲಾದರೂ ಸಾಲಕ್ಕಾಗಿ ಕೇಳ್ತಾ ಇರ್ತಿದ್ವಿ, ಅಥವಾ ಕೆಲವೊಂದು ಬಾರಿ ಬ್ಯಾಂಕುಗಳಲ್ಲಿ ಅಥವಾ ಫೈನಾನ್ಸಲ್ಲಿ ಮನೆ ಕಟ್ಟೋಕ್ಕೆ ಲೋನನ್ನು ತೆಗೆದುಕೊಳ್ತೀವಿ. ಅಲ್ಲಿ ದುಬಾರಿ ವೆಚ್ಚದ ಬಡ್ಡಿಗಳನ್ನು ಕಟ್ಟುವಂಥ ವ್ಯವಸ್ಥೆಗಳಿರುತ್ತೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಂದು ಬಹುದೊಡ್ಡ ಗುಡ್ ನ್ಯೂಸನ್ನು ಕೊಟ್ಟಿದೆ. ಸರ್ಕಾರದ ನಡಾವಳಿ: ರಾಜ್ಯ ಸಿವಿಲ್ ಸೇವೆಗಳ ಅಧಿಕಾರಿ ಹಾಗೂ ನೌಕರರು ಕರ್ನಾಟಕ ವೃಂದಕ್ಕೆ ಸೇರಿದ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಗೃಹ ನಿರ್ಮಾಣ ಮುಂಗಡ ಮೊತ್ತವನ್ನು ಹೆಚ್ಚಿಸುವ ಬಗ್ಗೆ ಒಂದು ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಆದೇಶ ಪ್ರತಿಯನ್ನು ಇದರೊಂದಿಗೆ ಹಾಕಿದ್ದೀನಿ ಸ್ನೇಹಿತರೆ, ನೋಡ್ಬೋದು. ಕರ್ನಾಟಕ ಸರ್ಕಾರದ ಆದೇಶದಂತೆ ಗೃಹ ಸರ್ಕಾರಿ ನೌಕರರು ಗೃಹ ನಿರ್ಮಾಣ ಅಥವಾ ಗೃಹ ಖರೀದಿ ಮುಂಗಡ ಮಿತಿಯನ್ನು ರಾಜ್ಯ ಸಿವಿಲ್ ಸೇವೆ ಎ ವರ್ಗದ ಗುಂಪುಗಳ ಅಧಿಕಾರಿ ಅವರು ಪಡೆಯುತ್ತಿರುವಂಥ ಎಪ್ಪತ್ತು ತಿಂಗಳ ವೇತನಕ್ಕೆ ಅನುಗುಣವಾಗಿ ಹಾಗೂ ಮರುಪಾವತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಲವತ್ತು ಲಕ್ಷ ರೂಪಾಯಿಗಳಿಗೆ ಹಾಗೂ ರಾಜ್ಯ ಸಿವಿಲ್ ಸೇವೆಗಳ ಇತರೆ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಿ ಆದೇಶ ಈ ಹಿಂದೆ ಇತ್ತು. ಕರ್ನಾಟಕ ವೃಂದಕ್ಕೆ ಸಂಬಂಧಿಸಿದಂತೆ ಒಂದು ಬಹು ಮುಖ್ಯವಾದ ಅಪ್ಡೇಟನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಏನು ಅಂದರೆ, ಕರ್ನಾಟಕ ವೃಂದಕ್ಕೆ ನಾಲು ಎಪ್ಪತ್ತು ತಿಂಗಳ ಮೂಲ ವೇತನ, ವೇತನ ಶ್ರೇಣಿ, ಗ್ರೇಡ್ ವೇತನವೂ ಸೇರಿದಂತೆ ಮರುಪಾವತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಎ ವರ್ಗದ ಅಧಿಕಾರಿಗಳಿಗೆ, ಎ ದರ್ಜೆಯ ಅಧಿಕಾರಿಗಳಿಗೆ ಎಪ್ಪತ್ತು ಲಕ್ಷ ರೂಪಾಯಿ, ಇತರೆ ಅಧಿಕಾರಿಗಳಿಗೆ ನಲವತ್ತು ಲಕ್ಷ ರೂಪಾಯಿಗಳನ್ನು ಗರಿಷ್ಠ ಗೃಹ ನಿರ್ಮಾಣ ಹಾಗೂ ಗೃಹ ಖರೀದಿ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಖಿಲ ಭಾರತ ಸೇವೆಗಳ ಅಧಿಕಾರಿಗಳು ಹಾಗೂ ಇತರೆ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ರು, ನಮಗೆ ಗೃಹ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂಗಡವನ್ನು ಹೆಚ್ಚಿಸಬೇಕು ಅಂತ. ರಾಜ್ಯ ಸರ್ಕಾರಿ ನೌಕರ ಸಂಘಗಳು ಕೂಡ ಇದಕ್ಕೆ ಕೈಗೂಡಿಸಿ ಸೆವೆಂತ್ ಪೇ ಕಮಿಷನ್ನಲ್ಲಿ ಇದನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೇಳು ಹದಿನೆಂಟರ ನಂತರ ಶೇಕಡ ಅರವತ್ತರಷ್ಟು ಮನೆ ನಿರ್ಮಾಣ ವೆಚ್ಚಗಳು ಹೆಚ್ಚಳ ಆಗಿದೆ, ಪ್ರತಿಯೊಂದು ವಸ್ತುಗಳು ಹೆಚ್ಚಳ ಆಗಿದೆ. ಹಾಗಾಗಿ ಮನೆ ನಿರ್ಮಾಣದ ಏನು ಮುಂಗಡ ಕೊಡ್ತಾ ಇದ್ರಲ್ಲ, ಆ ಮುಂಗಡವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹಲವಾರು ಮನವಿಯನ್ನು ಕೊಟ್ಟಿದ್ರು. ಈ ಮನವಿಗೆ ಸ್ಪಂದಿಸಿದಂಥ ರಾಜ್ಯ ಸರ್ಕಾರ ಪ್ರಸ್ತಾವನೆಯಲ್ಲಿ ಓದಲಾದಂತೆ ಸರ್ಕಾರವು ಪ್ರಸ್ತುತ ಗೃಹ ನಿರ್ಮಾಣ ಸಾಮಗ್ರಿಗಳು ಹಾಗೂ ವೆಚ್ಚಗಳ ಹೆಚ್ಚಳ ಆಗಿರೋದ್ರಿಂದ ರಾಜ್ಯ ಸಿವಿಲ್ ಸೇವೆಗಳ ಎ ವರ್ಗದ ಹ ಮತ್ತು ರಾಜ್ಯ ವೃಂದದ ಅಖಿಲ ಭಾರತ ಸೇವೆ ಸಲ್ಲಿಸುತ್ತಿರುವಂಥ ನೌಕರರಿಗೆ, ಅಧಿಕಾರಿಗಳಿಗೆ ಅರವತ್ತೈದು ಲಕ್ಷ ರೂಪಾಯಿ ಹಾಗೂ ಸಿವಿಲ್ ಸೇವೆ ಇತರೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ನಲವತ್ತು ರೂಪಾಯಿ ನಲವತ್ತು ಲಕ್ಷ ರೂಪಾಯಿ ಹೆಚ್ಚಿಸುವುದು ಸೂಕ್ತ ಅಂತ ನಿರ್ಣಯಿಸಿ ಈ ಕೆಳಕಂಡ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಸರ್ಕಾರಿ ಆದೇಶ I E one ಮ ಕ ಮು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರು, ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಆದೇಶವನ್ನು ಹೊರಡಿಸಿದೆ. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಕಾರಣಗಳ ಹಿನ್ನೆಲೆಯಲ್ಲಿ ಗೃಹ ನಿರ್ಮಾಣದ ವೆಚ್ಚ ಹಾಗೂ ಬೆಲೆ ಏರಿಕೆಯನ್ನು ಪರಿಗಣಿಸಿ ಗೃಹ ನಿರ್ಮಾಣದ ಮಿತಿಯನ್ನು ರಾಜ್ಯದ ಸಿವಿಲ್ ಸೇವೆಗಳ ಎ ವರ್ಗದ ಅಧಿಕಾರಿಗಳಿಗೆ ಎಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಎಪ್ಪತ್ತು ತಿಂಗಳ ಮೂಲ ವೇತನ ಹಾಗೂ ತುಟ್ಟಿ ಭತ್ಯೆ ಸೇರಿ, ಸ್ನೇಹಿತರೆ, ಎಪ್ಪತ್ತಲ್ಲ ಅರವತ್ತೈದು ಲಕ್ಷ ಮಿತಿಯೊಳಗೆ ಹಾಗೂ ರಾಜ್ಯ ಸಿವಿಲ್ ಸೇವೆಗಳ ಇತರೆ ಅಧಿಕಾರಿ ಸಿಬ್ಬಂದಿಗಳಿಗೆ ಎಪ್ಪತ್ತು ತಿಂಗಳ ಮೂಲ ವೇತನ ತುಟ್ಟಿ ಭತ್ಯೆ ಸೇರಿದಂತೆ ನಲವತ್ತು ರೂಪ ನಲವತ್ತು ಲಕ್ಷ ರೂಪಾಯಿಗೆ ಮಿತಿಗೊಳಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಈ ಆದೇಶದಿಂದಾಗಿ ಕರ್ನಾಟಕ ವೃಂದಕ್ಕೆ ಸೇರಿದ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಅಖಿಲ ಭಾರತ ಸೇವೆಯ ಅಧಿಕಾರಿಗಳು ರಾಜ್ಯ ಸಿವಿಲ್ ಸೇವೆಗಳ ಎ ವರ್ಗದ ಅಧಿಕಾರಿಗಳಂತೆ ಅವರ ಎಪ್ಪತ್ತು ತಿಂಗಳ ಮೂಲ ವೇತನ ಹಾಗೂ ತುಟ್ಟಿ ಭತ್ಯೆಯನ್ನು ಸೇರಿಸಿ ಅರವತ್ತೈದು ಲಕ್ಷ ರೂಪಾಯಿಗಳಿಗೆ ಮಿತಿಗೊಳಿಸಿ ಗೃಹ ನಿರ್ಮಾಣ ಹಾಗೂ ಗೃಹ ಖರೀದಿ ಮುಂಗಡ ಸೌಲಭ್ಯಕ್ಕೆ ಅರ್ಹರು ಅಂತ ಹೇಳಿ ಈ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ಬೋದು. ಈ ಮೇಲ್ಕಂಡ ಗೃಹ ನಿರ್ಮಾಣ ಅಥವಾ ಗೃಹ ಖರೀದಿಗೆ ಸಂಬಂಧಿಸಿದಂತೆ ಕೆಲವೊಂದು ಷರತ್ತುಗಳನ್ನು ರಾಜ್ಯ ಸರ್ಕಾರ ವಿಧಿಸಿದೆ. ಗೃಹ ನಿರ್ಮಾಣ ಹಾಗೂ ಗೃಹ ಖರೀದಿಗೆ ಮುಂಗಡದ ಮೇಲಿನ ಬಡ್ಡಿ ದರ, ಏನು ಬಡ್ಡಿ ದರ ಇದೆಯಲ್ಲ, ಆ ಬಡ್ಡಿ ದರನ ಶೇಕಡ ವಾರ್ಷಿಕ ಎಂಟು ಪಾಯಿಂಟ್ ಐದರಷ್ಟು ಏಕರೂಪ ಬಡ್ಡಿ ದರವನ್ನು ನಿಗದಿಪಡಿಸಿದೆ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಆರ್ಥಿಕ ಸಂಹಿತೆ ಸೂಕ್ತ ತಿದ್ದುಪಡಿಯನ್ನು ಪ್ರತ್ಯೇಕವಾಗಿ ಹೊರಡಿಸುತ್ತೆ ಅಂತ ಹೇಳಿದೆ. ಅದೇ ರೀತಿ ಕರ್ನಾಟಕ ಆರ್ಥಿಕ ಸಂಹಿತೆ ಸಾವಿರದ ಒಂಬೈನೂರ ಐವತ್ತೆಂಟರ ಗೃಹ ನಿರ್ಮಾಣ ಹಾಗೂ ಗೃಹ ಖರೀದಿಗೆ ಸಂಬಂಧಿಸಿದಂತಹ ಎಲ್ಲ ಅನುಚ್ಛೇದಗಳು ಇದಕ್ಕೆ ಅನ್ವಯ ಆಗತ್ತೆ ಅಂತ ಹೇಳಿ ಹೇಳಿದೆ. ಏನೇ ಆಗಲಿ ಸ್ನೇಹಿತರೆ, ಸರ್ಕಾರಿ ನೌಕರರು ಒಂದು ಮನೆ ಕಟ್ಟಬೇಕು ಅನ್ನೋ ಕನಸು ಕಾಣೋದು ಸಹಜ. ಈ ಕನಸನ್ನು ಈಡೇರಿಸಿಕೊಳ್ಳುವತ್ತ ಹಲವಾರು ಜಂಜಾಟಗಳನ್ನು ಅನುಭವಿಸಿರ್ತೀವಿ. ಸರ್ಕಾರ ಗೃಹ ನಿರ್ಮಾಣ ಹಾಗೂ ಗೃಹ ಖರೀದಿಗಾಗಿ ಈಗ ಹೆಚ್ಚಳ ಮಾಡ್ತಾ ಇರೋಂಥ ಅಂಶ ತುಂಬ ಒಳ್ಳೆಯ ಅಂಶ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ, ಅಂದರೆ ಈಗ ಸೇವೆಯಲ್ಲಿದ್ದು ನಿವೃತ್ತರಾದಂಥವ್ರು, ಈಗಾಗಲೇ ಮನೆ ಕಟ್ಟಿದಂಥವರಿಗೆ ಇದು ತುಂಬ ಉಪಯುಕ್ತ ಆಗತ್ತೆ. ಹಾಗಾಗಿ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.